ಈಗ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ, ನಿರ್ಮಲಾ ಸೀತಾರಾಮನ್ ಮೇಲೆ ಎಫ್ ಐ ಆರ್ ಆಗಿದೆ, ಅವರು ರಿಸೈನ್ ಮಾಡಲಿ ಅಂದು. ಈ ಪೊಲಿಟಿಕಲ್ ಗೇಮಲ್ಲಿ ನಾವಿಲ್ಲ. I am not a Congress man or a B J P man or J D S man. ನೋಡಿ, ಗನ್ನು ತೋರಿಸಿ ದುಡ್ಡು ತಗೊಳ್ತಾರೆ ಕೆಲವರು, ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂದು ದುಡ್ಡು ತಗೊಳ್ತಾರೆ, ಮಾಧ್ಯಮದವರು ಕೂಡ ಬೆದರಿಸಿ ದುಡ್ಡು ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ದುಡ್ಡು ತಗೊಳ್ಳೋಕೆ ಮೊದಲು ಒಂದು ಫೋರ್ಸ್ ಯೂಸ್ ಆಗುತ್ತೆ. ಇಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇ ಡಿ ಅನ್ನೋ ಒಂದು ಫೋರ್ಸ್, ಆ ಫೋರ್ಸನ್ನು ಉಪಯೋಗ ಮಾಡಿ ಎಂಟು ಸಾವಿರ ಕೋಟಿ ರೂಪಾಯಿ ಬಿ ಜೆ ಪಿಗೆ ಹೋಗಿದೆ. ರೈಡ್ ಆದ ತಕ್ಷಣ ಇನ್ನೂರ ಮೂವತ್ತೈದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡ್ತಾರೆ. ಆ ಎಲ್ಲ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರುತ್ತದೆ. ತದನಂತರ no raid, no investigation, nothing. ಆದ್ದರಿಂದ accused number one Nirmala Sitharaman, accused number two E D director, accused number three Nadda, accused number four Vijayendra, accused number five Kateel. ಮತ್ತು ಇದ್ರೆ ಬಿ ಜೆ ಪಿನವರಂದೇ ಹಾಕಿದ್ವಿ ನಾವು. ಉಪ್ಪು ತಿಂದ್ರೇನೋ ಕುಡಿಬೇಕು, ಸಕ್ಕರೆ ತಿಂದ್ರೇನೋ ಕುಡಿಬೇಕು. ಅವ್ರು ಸಕ್ಕರೆ ತಿಂದ್ರ ಉಪ್ಪು ತಿಂದ್ರ ಅಂದು ಹೊರಗೆ ಬರಬೇಕು. So it's all on pen and ink. ಈಗ ತಿಲಕ್ ನಗರ್ ಪೊಲೀಸ್ನವರು ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿದ್ದಾರೆ. ಅದು ಒಂದು ನ್ಯಾಷನಲ್ ಇಂಪಾರ್ಟೆನ್ಸ್ ಆಗಿಬಿಟ್ಟಿದೆ. ಡೆಲ್ಲಿ, ಕಲ್ಕಟ್ಟ, ಬಾಂಬೆ, ಇಡೀ ದೇಶದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಎಲ್ಲ ಮಾಧ್ಯಮದವರು ಇದನ್ನು ತಗೊಂಡಿದ್ದಾರೆ. ನಿನ್ನೆಯಿಂದ ಮಾಧ್ಯಮಗಳಲ್ಲಿ ಡಿಬೇಟ್ ಕೂಡ ಆಗಿ ಆಗಿದೆ. ಇದರಲ್ಲಿ ನಾನು ದೂರುದಾರರ ಪರ ಹಾಜರಾದ ವಕೀಲರು. ಇದು ಏನು ವಿಷಯ ಅಂದರೆ, ನೋಡಿ, ಎಲೆಕ್ಟ್ರಲ್ ಬಾಂಡ್ ಈ ಸ್ಕೀಮನ್ನು ತಂದಿದ್ದು ಬಿ ಜೆ ಪಿ ಸರ್ಕಾರ. ಯಾವ ವರ್ಷ? ಎರಡು ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ. ಇದನ್ನು ತಂದು ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಕೋಟಿಗಳ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರಿದೆ. ಇದರ ಬಗ್ಗೆ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದರು, ಅದನ್ನು ಕ್ವಾಶ್ ಕೂಡ ಮಾಡಿದರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಈಗ ಪಾಯಿಂಟ್ is, ಇದು ಎಂಟು ಸಾವಿರ ಕೋಟಿ ಮೂಲ ಏನು, ಯಾರು ಉಪಯೋಗ ಮಾಡಿಕೊಂಡಿದ್ದು, ಎಲ್ಲಿ ಹೋಯ್ತು, ಎಲ್ಲಿದೆ, ಇದ್ರ ಬಗ್ಗೆ ಯೋಚನೆ ಮಾಡಿದಾಗ ದುಡ್ಡು ಯಾಕೆ ಕೊಟ್ಟರು, ಯಾರ್ಯಾರೆಲ್ಲ ಕೊಟ್ಟಿದ್ದಾರೆ ಅಂದರೆ, ಈಗ ಅನು ಅಗರ್ವಾಲ್, ಸ್ಟೆರ್ಲೈಟ್ ಕಂಪನಿ, ವೇದಾಂತ ಕಂಪನಿಯ ಒಂದು ಕಾರ್ಪೊರೇಟ್ ಲಾರ್ಡ್, ಅವರು ಫ್ಯಾಕ್ಟ್ರಿಗಳು ಅವ್ರ ಬಗ್ಗೆ ರೈಡ್ಗಳು ಆಗುತ್ತೆ. ರೈಡ್ ಮಾಡಿದ್ದು ಇ ಡಿ. ರೈಡ್ ಆದ ತಕ್ಷಣ ಇನ್ನೂರ ಮೂವತ್ತೈದು ಕೋಟಿ ರೂಪಾಯಿ ಎಲೆಕ್ಟ್ರಲ್ ಬಾಂಡ್ ಖರೀದಿ ಮಾಡ್ತಾರೆ. ಆ ಎಲ್ಲ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರುತ್ತದೆ. ತದನಂತರ no raid, no investigation, nothing. ಅದೇ ರೀತಿ ಅರಬಿಂದೋ ಫಾರ್ಮಾ, ಶರತ್ ಚಂದ್ರ ರೆಡ್ಡಿ ಹೈದರಾಬಾದ್ನವರು, ಅವ್ರ ಕಂಪ್ನಿ ಮೇಲೆ ಇ ಡಿ ದಾಳಿ ಆಗುತ್ತೆ. ನವಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು, ಹದಿನೈದನೇ ತಾರೀಕು ಐದು ಕೋಟಿ ರೂಪಾಯಿಗೆ ಬಾಂಡ್ ಖರೀದಿ ಮಾಡ್ತಾರೆ. ಮತ್ತೆ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಗೆ ಬಾಂಡ್ ಖರೀದಿ ಮಾಡ್ತಾರೆ. ಬಾಂಡು ಯಾವಾಗ ಖರೀದಿ ಮಾಡ್ತಾರೆ ಅಂದರೆ ಹದಿನೈದನೇ ತಾರೀಕು ಖರೀದಿ ಮಾಡ್ತಾರೆ. ರೈಡ್ ಆದ ನಂತರ ನಾಲ್ಕನೇ ದಿವಸ ದಿವಸದಲ್ಲೇ ಇಪ್ಪತ್ತೊಂದನೇ ತಾರೀಕಿಗೆ ಪೂರ್ತಿ ದುಡ್ಡು ಬಿ ಜೆ ಪಿ ಅವ್ರಿಗೆ ಅವ್ರ ಅಕೌಂಟ್ಗೆ ಹೋಗುತ್ತೆ. ಇದೇ ರೀತಿ ಎಂಟು ಸಾವಿರ ಕೋಟಿ ಬಿ ಜೆ ಪಿ ಪಕ್ಷಕ್ಕೆ ಹೋಗಿದೆ. ಇದು ಮೂಲ ಏನು, ಎಲ್ಲಿಂದ ಬಂತು, ಯಾರು ಕೊಟ್ಟರು, ಯಾಕೆ ಕೊಟ್ಟರು ಅಂದು ನಾವು ವಿಶ್ಲೇಷಣೆ ಮಾಡಿದರೆ ಇದು ಎಲ್ಲ ರೈಡ್ ಆಗುತ್ತೆ. ರೈಡ್ ಆದಮೇಲೆ ಬಾಂಡ್ ಖರೀದಿ ಮಾಡ್ತಾರೆ, ರೈಡು ಡ್ರಾಪ್ ಆಗುತ್ತೆ. ರೈಡ್ ಮಾಡಿಸೋರು ಯಾರು, ಮಾಡೋರು ಯಾರು? ಈಗ ಇ ಡಿ ರೈಡ್ ಮಾಡೋರು ಅದು ಫೈನಾನ್ಸ್ ಮಿನಿಸ್ಟರ್ ಕಂಟ್ರೋಲಲ್ಲಿ ಇರುತ್ತೆ. ಅಂದರೆ ಫೈನಾನ್ಸ್ ಮಿನಿಸ್ಟರ್ ಮೌಖಿಕ ಆಧಾರದ ಮೇಲೆ ಇ ಡಿ ರೈಡ್ ಆಗುತ್ತದಾ? ಇ ಡಿ ರೈಡ್ ಆದರೆ ಬಾಂಡ್ ಖರೀದಿ ಮಾಡ್ತಾರೆ. ಬಾಂಡ್ ಖರೀದಿ ಮಾಡೋ ದುಡ್ಡು ಬಿ ಜೆ ಪಿ ಪಕ್ಷಕ್ಕೆ ಹೋಗಿ ಸೇರ್ತದೆ. ಅದನ್ನು ಯಾರು ಉಪಯೋಗ ಮಾಡಿಕೊಂಡ್ರು, ದುರುಪಯೋಗ ಮಾಡಿಕೊಂಡ್ರ, ಎಲ್ಲಿದೆ? ಆಪರೇಷನ್ ಕಮಲಗಳು ಆಗ್ತಾ ಇದೆ, ಆ ಸಂದರ್ಭದಲ್ಲಿ ಈ ದುಡ್ಡನ್ನು ಅವರು ಉಪಯೋಗ ಮಾಡಿಕೊಂಡ್ರ? ಅಥವಾ ಎಮ್ ಎಲ್ ಎ ಎಂ ಪಿಗಳನ್ನ ಖರೀದಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರಲ್ಲ, ಆ ಸಂದರ್ಭದಲ್ಲಿ ಈ ದುಡ್ಡನ್ನು ಉಪಯೋಗ ಮಾಡಿಕೊಂಡ್ರ? ಯಾರ ಕೈಗೆ ದುಡ್ಡು ಹೋಯ್ತು? ಇದು ದೇಶದ ಜನರಿಗೆ ಬೇಕಾಗುತ್ತೆ, ದೇಶಕ್ಕೆ ಬೇಕಾಗುತ್ತೆ. ನಾವು ಏಳು ತಿಂಗಳ ಮುಂಚೆನೇ ಸುಪ್ರೀಂ ಕೋರ್ಟ್ ಆದೇಶ ಬಂದ ನಂತರ ಇಮಿಡಿಯೇಟ್ಲಿ ನಾವು ಒಂದು ದೂರು ಹಾಕಿದ್ವಿ. Forty second court, M P M L A special court. ಅಲ್ಲಿ ಎರಡು ಪಾಯಿಂಟ್ ಪ್ರಾಬ್ಲಮ್ಗೆ ಬಂತು. ಎರಡು ಪಾಯಿಂಟ್, ಒಂದು whether sanction is necessary, whether there is prima facie case for three eighty four extortion, ಎರಡು ಪಾಯಿಂಟು. ಈಗ ಎಕ್ಸ್ಟಾರ್ಷನ್ ಮಾಡೋದು ಅಫಿಷಿಯಲ್ ಕೆಲಸ ಇಲ್ಲ, it is a crime. For for committing crime no sanction is necessary ಅನ್ನೋದು ಒಂದು ದ ವಾದ. ಅದಕ್ಕೆ ಸುಪ್ರೀಂ ಕೋರ್ಟು ಹೈಕೋರ್ಟು ತೀರ್ಪುಗಳನ್ನು ನಾವು ಕೊಟ್ವಿ.
Sanction is not necessary. ಎರಡನೇದು, ವೆದರ್ there is extortion, ಬೆದರಿಸಿ ದುಡ್ಡು ತಗೊಂಡ್ರಾ? ನೋಡಿ, ಗನ್ನು ತೋರಿಸಿ ದುಡ್ಡು ತಗೊಳ್ತಾರೆ ಕೆಲವರು, ಕೇಸ್ ರಿಜಿಸ್ಟರ್ ಮಾಡ್ತೀವಿ ಅಂದು ದುಡ್ಡು ತಗೊಳ್ತಾರೆ, ಮಾಧ್ಯಮದವರು ಕೂಡ ಬೆದರಿಸಿ ದುಡ್ಡು ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ದುಡ್ಡು ತಗೊಳ್ಳೋಕೆ ಮೊದಲು ಒಂದು ಫೋರ್ಸ್ ಯೂಸ್ ಆಗುತ್ತೆ. ಇಲ್ಲಿ ಫೈನಾನ್ಸ್ ಮಿನಿಸ್ಟರ್ ಇ ಡಿ ಅನ್ನೋ ಒಂದು ಫೋರ್ಸ್, ಆ ಫೋರ್ಸನ್ನು ಉಪಯೋಗ ಮಾಡಿ ಎಂಟು ಸಾವಿರ ಕೋಟಿ ರೂಪಾಯಿ ಬಿ ಜೆ ಪಿಗೆ ಹೋಗಿದೆ. ಆದ್ದರಿಂದ accused number one Nirmala Sitharaman, accused number two E D director, accused number three Nadda, accused number four Vijayendra, accused number five Kateel. ಮತ್ತು ಇದರ ಬಿ ಜೆ ಪಿನವರಂದೇ ಹಾಕಿದ್ವಿ ನಾವು. ವಾದ ಎಲ್ಲ ಕೇಳಿದ ಮೇಲೆ ನ್ಯಾಯಾಧೀಶರು ಸುಮಾರು ಎಕ್ಸ್ಪ್ಲನೇಷನ್ ಕೇಳಿದರು, ಜಡ್ಜ್ಮೆಂಟ್ಸ್ ಕೊಟ್ವಿ. It's as per ಲಾ, ಕಾನೂನು ಪ್ರಕಾರ ಒಂದು ಪವರ್ಫುಲ್ ಪೊಲಿಟಿಕಲ್ ಪಾರ್ಟಿ, ಒಂದು finance minister and E D, ಇನ್ನೊಂದು ಕಡೆ ಎಂಟು ಸಾವಿರ ಕೋಟಿ ದುಡ್ಡು ಮತ್ತು ಕಾನೂನು. ಅಂದರೆ ಕಾನೂನು ಚೌಕಟ್ಟಲ್ಲಿ ಕಾನೂನು ದೊಡ್ಡದು, ಅಧಿಕಾರಕ್ಕಿಂತಲೂ ಕಾನೂನು ದೊಡ್ಡದು. ಈ ಕಾನೂನು ಬಂದಿದೆ, ಇದನ್ನು ಯಾರು ಉಪಯೋಗ ಮಾಡ್ಕೊಳ್ತಾರೆ? ನಮ್ಗೆ ಬೇಕಾಗಿದ್ದು ನ್ಯಾಯ. ಈಗ ಸಿದ್ದರಾಮಯ್ಯ ಅವ್ರ ಮೇಲೆ ಒಂದು ರೆಫರ್ ಆಯಿತು, ಎಫ್ ಐ ಆರ್ ಆಯಿತು, ಬಿ ಜೆ ಪಿನವ್ರು ಹೇಳ್ತಾರೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ರಿಸೈನ್ ಮಾಡಿ ಅಂದು. ಈಗ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ದಾರೆ ನಿರ್ಮಲಾ ಸೀತಾರಾಮನ್ ಮೇಲೆ ಎಫ್ ಐ ಆರ್ ಆಗಿದೆ, ಅವರು ರಿಸೈನ್ ಮಾಡಲಿ ಅಂದು. ಈ ಪೊಲಿಟಿಕಲ್ ಗೇಮಲ್ಲಿ ನಾವಿಲ್ಲ. I am not a Congress man or a B J P man or J D S man. ಇದು ಒಂದು ಕಾನೂನು ವ್ಯವಹಾರ. As a lawyer they approached me, I filed the case. ಈಗ ಏನಾಗುತ್ತೆ ಮತ್ತೆ ಅಂದು ಹೇಳ್ತೀರಾ, ತಿಲಕ್ ನಗರ್ ಪೊಲೀಸ್ನವರು ತನಿಖೆ ಮಾಡಬೇಕು. ತನಿಖೆ ಅಂದರೆ ತನಿಖೆ ಅಂದರೆ ರಿಕವರಿ, ತನಿಖೆ ಅಂದರೆ ಅರೆಸ್ಟು, ತನಿಖೆ ಅಂದರೆ ತಿಹಾರ್ ಜೈಲು, ತನಿಖೆ ಅಂದರೆ ಪರಪ್ಪನ ಅಗ್ರಹಾರ ಜೈಲು, ಇದೆಲ್ಲ ಸೇರಿದ್ದೆ. ಮತ್ತು ಅದಕ್ಕೆ C D R, C C T V ಫುಟೇಜ್ಗಳು, documents, ಯಾವ ಬ್ಯಾಂಕು, ಯಾಕೆ ಕೊಟ್ಟರು, ಯಾಕೆ ಕೊಟ್ಟರು, it's a huge ramification. ನಮ್ಮ ದೇಶದಲ್ಲಿ ಇ ಡಿ ಇದೆ, ಎನ್ ಐ ಎ ಇದೆ, ಸಿ ಬಿ ಐ ಇದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ, ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಸಿ ಐ ಡಿ ಇದೆ, ಸಿ ಸಿ ಬಿ ಇದೆ, ಮತ್ತು ಸಿಟ್ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇದೆ. ಇಂಥ ಒಂದು ಏಜೆನ್ಸಿಗೆ ಕೊಡಬೇಕಾಗುತ್ತದೆ. ಕೊಟ್ಟು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇದ್ದು ಇದನ್ನು ತನಿಖೆ ಮಾಡಿದರೆ ದೇಶದ ಜನರಿಗೆ ಗೊತ್ತಾಗುತ್ತೆ ಸುಳ್ಳು ಯಾವುದು, ನಿಜ ಯಾವುದು ಒಂದು. ಸೊ ನಿಜ ಹೊರಗೆ ಬರಬೇಕು. ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಉಪ್ಪು ತಿಂದ್ರೇನೋ ಕುಡಿಬೇಕು, ಸಕ್ಕರೆ ತಿಂದ್ರೇನೋ ಕುಡಿಬೇಕು. ಅವ್ರು ಸಕ್ಕರೆ ತಿಂದ್ರ ಉಪ್ಪು ತಿಂದ್ರ ಅಂದು ಹೊರಗೆ ಬರಬೇಕು. So it's all on pen and ink.
ಪೆನ್ ಆ್ಯಂಡ್ ಇಂಕ್, ನ್ಯಾಯಾಧೀಶರು ಪೆನ್ನು ಇಂಕು, ತನಿಖೆ ಅಧಿಕಾರಿಗಳ ಪೆನ್ನು ಇಂಕು, ಕಾನೂನು, ಸೊ ಇದೆಲ್ಲ ಸೇರಿ ಇದು ತೀರ್ಮಾನ ಆಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.